A1tvnews ವೀಕ್ಷಕರಿಗೆ ಸ್ವಾಗತ. ಆರ್‌ಟಿಒ ಕಚೇರಿಯಲ್ಲಿ ಕಂಪ್ಯೂಟರ್ ಕದ್ದೊಯ್ದ ಮುಸುಕುಧಾರಿ ಕಳ್ಳರು. ಹೌದು ವೀಕ್ಷಕರೇ, ಚಿಕ್ಕಬಳ್ಳಾಪುರ ನಗರದ ಚಿತ್ರಾವತಿ ಬಳಿಯ ಆರ್‌ಟಿಒ ಕಚೇರಿಯ ಬೀಗ ಮುರಿದು ಒಳನುಗ್ಗಿರುವ ಕಳ್ಳರು ಕಚೇರಿಯಲ್ಲಿರೋ ಮೂರು ಕಂಪ್ಯೂಟರ್, ಸಿಪಿಯು ಹಾಗೂ ಮಾನಿಟರ್ಗಳನ್ನು ಕದ್ದೊಯ್ದಿದ್ದಾರೆ. ಎಸ್, ಮಧ್ಯರಾತ್ರಿ 1 ಗಂಟೆಯ ಸುಮಾರಿಗೆ ಕಚೇರಿ ಹಿಂಬಾಗಿಲಿಂದ ಎಂಟ್ರಿ ಕೊಟ್ಟಿರೋ ಇಬ್ಬರು ಕಳ್ಳರು ಕಚೇರಿಯ ಬೀಗ ಕಟ್ ಮುರಿದು ಕಂಪ್ಯೂಟರ್ಗಳನ್ನು ಕಳವು ಮಾಡಿದ್ದಾರೆ. ಇನ್ನು ಕಚೇರಿಯಲ್ಲಿ ಇಬ್ಬರು ಹೋಂಗಾರ್ಡ್ಗಳನ್ನು ಭದ್ರತೆಗೆ ನಿಯೋಜನೆ ಮಾಡಿದರೂ ಹೋಂಗಾರ್ಡ್ಗಳು ನಿದ್ದೆಗೆ ಜಾರಿದ್ದಾರೆ. ಇದರಿಂದ ಕಳ್ಳರಿಗೆ ಹಾದಿ ಸುಗಮ ಮಾಡಿಕೊಟ್ಟಂತಾಗಿದೆ. ಬೆಳಗ್ಗೆ ಕಚೇರಿ ತೆರೆಯಲು ಹೋದಾಗ ಘಟನೆ ಬೆಳಕಿಗೆ ಬಂದಿದೆ. ವಿಷಯ ತಿಳಿದು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಆರ್‌ಟಿಒ ವಿವೇಕಾನಂದ ಬಳಿ ಮಾಹಿತಿ ಪಡೆದುಕೊಂಡಿದ್ದಾರೆ. ಸಿಸಿಟಿವಿ ಪರಿಶೀಲನೆ ಮಾಡಲಾಗಿದ್ದು, ಇಬ್ಬರು ಮುಸುಕುಧಾರಿಗಳು ಈ ಕೃತ್ಯ ನಡೆಸಿರೋದು ಗೊತ್ತಾಗಿದೆ.
ಅವರೆಲ್ಲ ಬಂದಿದ್ದರು.
ಅದೇ ನಿನ್ನೆ ರಾತ್ರಿ ನಮ್ಮ ಕಚೇರಿಯಲ್ಲಿ, ಅಂದರೆ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ಹೆಚ್ಚು ಕಮ್ಮಿ ಕಚೇರಿಯಲ್ಲಿ ಕಳ್ತನ ಆಗಿದೆ. ಮೂರು CPU ಹಾಗೂ ಒಂದು ಮಾನಿಟರ್ ಕಳೆದೋಗಿದೆ ಅಂತ ಗೊತ್ತಾಗಿದೆ. ಪೊಲೀಸವ್ರಿಗೆ ಇಮಿಡಿಯೇಟಾಗಿ ತಿಳಿಸಿದ್ದೀವಿ ನಾವು ಬೆಳಿಗ್ಗೆ. ಅವ್ರು ಬಂದು ಮಹಜರೆಲ್ಲ ಮಾಡಬೇಕಂತ ಇದು ಮಾಡಿದ್ದಾರೆ. ತನಿಖೆ ನಡೀತಾ ಇದೆ, ಪ್ರಗತಿಯಲ್ಲಿದೆ ಹಾಗೂ CCTVಯಲ್ಲೆಲ್ಲ ತೊಗೊಂಡು ಹೋಗಿದ್ದಾರೆ ಬಂದು.
ಸರ್, ರಾತ್ರಿ
ಹೋಮ್ ಗಾರ್ಡ್ಸ್ನ ಹಾಕಿರ್ತೀವಿ ನಾವು ನೈಟು. ನೈಟ್ ಡ್ಯೂಟಿಯಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಇದ್ದರು, ಡ್ಯೂಟಿಯಲ್ಲಿದ್ದರು.
ಅವ್ರು ಏನು ಹೇಳ್ತಾರೆ?
ವಿಚಾರಣೆ ಮಾಡಿಲ್ಲ, ಪೊಲೀಸವರು ವಿಚಾರಣೆ ಮಾಡ್ತಾರೆ.
ಅಲ್ಲ ಸರ್, CC ಫುಟೇಜಲ್ಲಿ ಏನಾದರೂ ನಿಮಗೆ ಮೇಲ್ನೋಟಕ್ಕೆ?
ಇಲ್ಲ, ತನಿಖೆ ಮುಗಿಯೋವರೆಗೂ ಯಾರಿಗೂ ಏನು ಹೇಳ್ಬಾರ್ದು ಅಂತ ಪೊಲೀಸರು ಹೇಳಿದ್ರು.
ಸರ್, ನಿಮ್ಮ ರೀತಿ
ನಾನು ಇವತ್ತು ಬೆಳಿಗ್ಗೆ ಒಂದು 9 ಗಂಟೆಗೆ ಕಚೇರಿಯಿಂದ ಫೋನ್ ಬಂತು, ಈ ಥರ ಆಗಿದೆ ಅಂತ. ಬಂದಿದ ತಕ್ಷಣ ನಾನು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಬಂದು ಇಲ್ಲೆಲ್ಲ ನೋಡಿ, ಅಷ್ಟೊತ್ತಿಗೆ ಪೊಲೀಸವರು ಬಂದಿದ್ದರು, ತನಿಖೆ ಮಾಡ್ತಾಯಿದ್ದಾರೆ.
Sir, CC
ಅದು ಹಿಂದೆ ಗೇಟಿಂದ ಬಂದಿದ್ದಾರೆ. ಹಿಂದೆ ಗೇಟಿಂದ ಬಂದು ಒಳಗಡೆ ಎಂಟ್ರಿ ತೊಗೊಂಡು ಮಾಡ್ಕೊಂಡಿದ್ದಾರೆ.
ಯಾವ ಆಫೀಸಲ್ಲಿ ಏನೇನು ಇದೆ ಅಂತೆಲ್ಲ ಚೆಕ್ ಮಾಡಿದಾರಾ? ಅಲ್ಲ, ಬರೀ ಈ ಆಫೀಸ್ಗೆ ಮಾತ್ರ ಬಂದಿದ್ದಾರೆ ಸರ್?
ಅದು ಏನು ಗೊತ್ತಾಗಿಲ್ಲ, ನನಗೆ ಗೊತ್ತಿಲ್ಲ. ಒಂದು ನಾವು ಈಗ ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ವಿಂಡೋಸ್ 7 ಒಂದು, ಮೂರು CPU ಹಾಗೂ ಒಂದು ಮಾನಿಟರು, ವಿಂಡೋಸ್ 11ದು ಒಂದು ಮಾನಿಟರು, ಹೆಚ್ಚು ಕಮ್ಮಿ ಒಂದು 80,000 ರೂಪಾಯಿ ಬೆಲೆ ಆಗ್ಬೋದು ಅಂತ. ಈ ವಿಂಡೋಸ್ 7 ಅನ್ನೋ ಮೂರು CPUಗಳು ತುಂಬ ಹಳೇದು. ಇದೊಂದು ವಿಂಡೋಸ್ 11 ಮಾನಿಟರ್ ಮಾತ್ರ ಹೊಸದು.
ಸರ್.
ಅದು ಇದರಲ್ಲೆಲ್ಲ ಕ್ಲೌಡಲ್ಲಿರುತ್ತೆ.
ಅಲ್ಲ ಸರ್, ಈಗ ನಾಶ ಆಗಿದೆಯಲ್ಲ, ಅದು ಬೇರೆ ಕಡೆ ಎಲ್ಲಾದರೂ ಸಿಗುತ್ತಾ ಇಲ್ಲ ಅಥವಾ ಅದು ನಾಶ ಪಡಿಸಿರೋ?
ಇಲ್ಲ, ಏನು ಬರೀ ಸಿಸ್ಟಮ್ ಮಾತ್ರ ಅದು. ಒಂದು ಸತಿ ನಾವು ಇಂಟರ್ನೆಟ್ಗೆ ಡಿಸ್ಕನೆಕ್ಟ್ ಮಾಡಿದಾಗ ಅದು ಏನು ಯೂಸ್ ಆಗಲ್ಲ ಅದು.